ಈ ಸಭಾದ ಹೌದು ಏ ಹುಚ್ಚಿ ಕೇಳ್ತೀನಿ ನಾನು ಸತ್ಯ ಬಾಮ ಶಕ್ತಿ ಪೂಜಕ ಸತ್ಯ ಶಕ್ತಿ ಪೂಜ ಸತ್ಯ ಶಕ್ತಿ ಪೂಜಕ ಕೂತಂತ ಸಮಯದೊಳಗ ಹೌದು ಅಲ್ಲಿ ಗಣಮಕ್ಕಳಿಗೆ ಯಾರಿಗೆ ಒಳಗೆ ಬರ್ಲಾಕ ಅಲಾವ ಪ್ರವೇಶ ಪ್ರವೇಶ ಇದ್ದಿದ್ದಿಲ್ಲ ಹೌದು ಅವಾಗ ಇದೇ ನೀ ಕೃಷ್ಣ ಇವಾಗ ಕೃಷ್ಣ ಕೃಷ್ಣ ಕೊರವಂಜಿ ವೇಷ ತೊಟ್ಟು ಶಿರಿ ಉಟ್ಟು ಮಾಯದ ಕಂದನ ಬಗಲಾಗ ಹಿಡ್ಕೊಂಡ ಹೌದು ನಾ ಶಕ್ತಿ ಪೂಜೆ ಕೂತಕರ ಒಳಗೆ ಬಂದಿದೆ ಹುಚ್ಚಿ ನಿನಗ ಅವರು ನಾಚಿಕ್ರಿ ಏನಿಲ್ಲ ಹೌದು ಸಿರಿ ಊಟ ನಾನಿಲ್ಲ ಇವ ಇವ ಗಣಸ್ ಕೃಷ್ಣ ನಿನ್ನಲ್ಲಿ ಅಂತ ಕೆಪ್ಯಾಸಿಟಿ ಇತ್ತಂದ್ರ ನೀನು ನಿಜ ರೂಪದಿಂದ ಆ ಬರು ತ್ರಾಣ ನಿನ್ನ ಬಲಿ ಇಲ್ಲ ಹುಚ್ಚ ಸಿರಿ ಊಟ ನನ್ನ ಬಲಿ ನೀ ಬಂದಿದೀ ಇಲ್ಲಿ ಸಭಾದೊಳಗೆ ಹೌದು ಹೌದು ಅಲ್ಲಿ ಆ ಕೃಷ್ಣ ಸೀರೆ ಅಲ್ಲಿ ಆ ಕೃಷ್ಣ ಸೀರೆ ಉಟ್ಟು ಸತ್ಯಭಾಮನ ಮನೆಗೆ ಹೋಗ್ಯಾನ ಹೌದು ಇವತ್ತ ಈ ಈ ಬ್ರಹ್ಮಿ ಕೃಷ್ಣ ಸೀರೆ ಉಡ್ಸಾರ ಇದು ಉತ್ನಾಳ ಪೊಸೋನ್ ಎಲ್ಲ ತಿಳ್ಕೊ ಉತ್ನಾಳ್ ಪೊಸೋ ಈ ಹೇಳಿ ಸುಮ್ನೆ ಬಾಳ ಮಾತಾಡ್ತೇನೆ ಅಂತ ಹೇಳಿ ಜನರಿಗೆ ವಿಷಯ ತಿಳಿಯಲಾರ್ದಂಗ ಸೀರೆ ಅವಶ್ಯಕತೆ ಇಲ್ಲ ಹೌದು ಹೌದು ಯಾಕಂತ ಕೇಳ್ರಿ ನೀವು ಇಲ್ಲಿ ಕರೆಕ್ಟ್ ಆಗಿ ಹೋಗಿ ಮನುಷ್ಯರಿಗೆ ಹೌದು ನಾವು ಹೊರಗ ಕಾರ್ಯಕ್ರಮ ಹಚ್ಚು ಕೇಳದ ಕರ ಮಳಿ ಬತ್ತ ಸರಿ ಎಲ್ಲ ಎಡಸ ಆಗ್ತೈತಿ ಇಲ್ಲೇ ಕಾರ್ಯಕ್ರಮ ನಡೀಲತ್ತ ಹೇಳಿದ್ರು ಹೌದು ನಾವು ಅದರ ಸಲುವಾಗಿ ಒಂದು ಲೆವೆಲ್ ಹಿಡಿದ ಮಾತುಗಳನ್ನ ಆಡ್ಬೇಕಾಗೈತಿ ಇಲ್ಲಿ ಒಂದು ವಿಷಯ ಇಟ್ಟಾರ ಹಿರಿಯಾರು ಹೌದು ಏನು ವಿಷಯ ಇಟ್ಟಾರ ಒಂದು ಕರ್ಮ ಇನ್ನೊಂದು ಧರ್ಮ ಇವು ಎರಡು ವಿಷಯ ಇಟ್ಟಾರ ಹೌದು ಅವನ್ ಏನ್ ಆಗ್ಬಿಟ್ಟದ ಧರ್ಮ ಅಂದ್ರೆ ಪಾರ ಆಗ್ತೀನಿ ಹಂಗ ಹಾಯ್ತೀನಿ ಹೊಳೆ ಹಾಯ್ತೀನಿ ಧರ್ಮ ಅಂದ್ರೆ ನಾ ಪಾರ ಆಗ್ತೀನಿ ಕರ್ಮ್ ಅನ್ನೋದು ಸುಮಾರು ಅದ ತಮ್ಮ ತಿಳ್ಕೊಂಡ ಇಲ್ಲಿ ನಾ ಅವನಿಗೆ ಕೇಳ್ತೀನಿ ಮಾತಾ ಹೌದು ಈ ಗ್ರಾಮದ ಹಿರಿಯರು ವಿಚಾರ ಮಾಡಿ ವಿಷಯ ಇಟ್ಟಾರ ಹೌದು ವಿಷಯ ಸುಮ್ಮ ಹುಡುಗ ಇಲ್ಲ ತಿಳುವಳಿಕೆ ಅದ್ರ ಬದಲು ಅಭ್ಯಾಸ ವಿಷಯ ಇಟ್ಟಾರ ಇದನ್ನ ಒಂದು ಕರ್ಮ ಇನ್ನೊಂದು ಧರ್ಮ ಹೌದು ಇದ್ರ ಅರ್ಥ ಮೂಲಪಾಯ ಮೊದಲು ತಿಳ್ಕೊ ನೀನು ಕರ್ಮ ಅಂದ್ರೆ ಇವ ಯಾನ ತಿಳ್ಕೊಂಡ್ ಕರಮ್ ಅನ್ನೋದು ಕೆಡಕಂದ ನೀವ್ ಇವ ಇಲ್ಲೇ ತಪ್ಪೆ ನೀವ ಬಡ್ಡಿಗೆ ಬಡ್ಡಿಗೆ ಅರ್ಥ ಅರ್ಥದ ವಿಷಯ ಅವ್ರು ಇಟ್ಟಿಲ್ಲ ಹೌದ್ ಕರ್ಮ ಅಂದ್ರೆ ಏನು ಮಾಡುವುದರ್ಮ ಮಾಡುವುದ ಧರ್ಮದಿಂದ ನೀ ನಡೆಯದ ಕರ್ಮ ಅಂದ್ರೆ ಈ ಸದ್ಯ ನಾವು ಏನ್ ಮಾಡಿರಿ ಇದು ಕರ್ಮದ ಇದು ಹೌದು ಹೌದು ಇದು ನಾವು ಕಾಯಕ ಇದು ಕರ್ಮದ ಇದರ ಅನುಭವ ನಿಮಗೆ ಮೊದಲು ಬೇಕಾ ಹೌದು ಹೌದು ಇದರ ಅನುಭವ ಇತ್ತು ಅಂದ್ರೆ ಮಾತಾಡಕ್ಕೆ ಬರ್ತದೆ ಸುಮ್ಮ ಅದು ಉಪಯೋಗ ಇಲ್ಲದ ಮಾತು ನೀ ತಿಳ್ಕೊಂಡಿದ್ದು ಹುಚ್ಚ ಹೌದು ವಿಷಯಕ್ಕೆ ಹತ್ತಿ ಮಾತುಗಳನ್ನ ಹೇಳ್ಬೇಕಾಗ್ಯದ ಕರಮ್ ಅನ್ನದು ಮಾಡುವುದರ್ಮ್ ಅಂದ್ರ ಈ ವಿಷಯ ಎಲ್ಲಿ ಏ ಅವ್ರು ಅದಾರೇನು ಗ್ಯಾರು ಅವ್ರು ಗಬರವಸ್ರೆ ಅವ್ರನ್ನ ಹೇಳ್ರಿ ನೀವು ಕರ್ಮ ಧರ್ಮ ಇಲ್ಲ ಯಾಕಂದ್ರ ಅವ್ರ ಬಾಯಿಲಿ ವಿಷಯ ಅವ್ರ ಬಾಯಿಲಿ ವಿಷಯ ಅನಿಸಿ ಮಾತಾಡೋದು ಸುಮ್ಮನೆ ಹಿಂಗೆ ಹಿಂಗೆ ಹೇಳುದಿಲ್ಲ ಹೌದು ಇಲ್ಲಿ ಏನು ವಿಷಯ ಇಟ್ರಿ ನೀವು ಒಂದು ಕರ್ಮ ಇನ್ನೊಂದು ಧರ್ಮ ಕರ್ಮ ಮತ್ತು ಧರ್ಮದ ವಾದದೊಳಗೆ ಕರ್ಮ ಅಂದ್ರ ಮಾಡೋದು ಧರ್ಮ ಅಂದ್ರ ನಡೀದು ಇದು ನನ್ನ ವಾದ ಇದೇನ್ ಪರಕ್ ಆತರ ಮತ್ ಬೇರೆ ಏನ್ರಿ ಅದ ಇಲ್ಲ ವಿಷಯ ಇಟ್ಟಬೇಕಾಗ್ತದ ನಾವು ಕರ್ಮಂದ್ರ ಮಾಡೋದು ಧರ್ಮ ಅಂದ್ರೆ ನಡೀದು ನಡುದು ಇದನ್ನ ತಿಳ್ಕೊಂಡು ಮೂಲಪಾಯ ಪಾಯ ಹಾಕೊಂಡ ಕೆಲಸ ಮಾಡಬೇಕಾಗ್ತತಿ ಪಿಂಟು ಮಾಸ್ತಾರ ಹ ಇವತ್ತ ಈ ವಾಗ್ದಾರಿ ಗ್ರಾಮಕ್ಕೆ ನಾನು ಬಂದಿದ್ದೆವು ಹೌದು ಇಲ್ಲಿ ಎದಕ್ಕೆ ಬಂದಿದ್ದೆವು ಅಂತ ಕೇಳಿದ್ರೆ ನಾವು ಕರ್ಮ ಮಾಡ್ಲಾಕ ಬಂದಿದೆವು ಕರ್ಮ ಇದು ಇದು ನಾವ್ ಎದಕ್ ಬಂದಿದೆವು ಕರ್ಮ ಮಾಡ್ಲಾಕ ಬಂದಿದೆವು ನಾವು ಕರ್ಮ ಮಾಡ್ಲಾಕತ್ತಿದ್ದೇವೆ ಈಗ ಇದರಲ್ಲಿ ಒಳ್ಳೇದು ಕೆಟ್ಟದ್ದು ಎರಡು ಬರ್ತಾವು ಹೌದ್ ಹೌದ್ ಈ ಕರ್ಮದೊಳಗೆ ಮತ್ತು ಕೆಟ್ಟದ್ದು ಕೆಟ್ಟದ್ದು ಎರಡು ಬರ್ತಾವ ಬದಿಗೆ ಒತ್ತಿ ಒಳ್ಳೆ ಕೆಲಸ ನಾವು ಮಾಡಿದೆ ಕಾಯಕ್ಕೆ ಕರ್ಮದ ಮೂಲ ಅಡಿಪಾಯಿ ಮೊದಲ ನೀ ತಿಳ್ಕೊಂಡು ನಾನು ಸುಡಿ ವಾದ ಮಾಡುವ ಸುಮ್ ಹೇಳದ ಮನಮೀ ಮದಗೊಂಡ ಮುತ್ಯಾನ ಮರಿ ಇದು ಮರಿ ಇವತ್ತು ಹರಿ ತಿರು ಉತ್ನಾ ಪರ ಸುಮಾಸ್ತಾರ ಕರೀ ಹಾ ಇವ್ ಇವ್ ಪ್ರಾಚೀನ ನೀವು ಪ್ರಾಚೀನ ಉತ್ಸಾಹ ಕುಂತ ಕೇಳ್ರಿ ಸತ್ಯ ಸಂಘದ ಸಾಲಿ ತರಕಿಡದ ತೆರಿಬೇಕ ಗುರುಮನಿ ಕೀಲಿ ಕೀಲಿ ಮಂಕು ತಿಮ್ಮನಂಗ ಮರವಿಗೆ ಬಿದ್ದು ಉತ್ಸಾಹ ಸುಳ್ಳೆ ತಿಂದಿದಿ ಜೋಲಿ ಅದ ಮಂದಿ ಮಾತು ಕೇಳಿ ಆಗಬೇಡ ಪ್ಯಾಲಿ ಕೈಯಂದ ಒಡಕೊಂಡಿ ಹಾಲಿನ ತಾಲಿ ತಾಲಿ ತುತ್ತ ಅನ್ನಕ್ಕಾಗಿ ಪರರ ತೊತ್ತಾಗಿ ನಿತ್ಯ ಮಾಡಿದಿ ಕೂಲಿ ಕೂಲಿ ಮಾತ ಮಾತಾ सत्यू नड टॅली टॅली वैराग्यत्व ವಿಶ್ವಮಿತ್ರ ಸೋತ ವರಿಗೆ ಹಚ್ಚುತ್ತಲಿ ಹೌದು ಬಿಟ್ಟ ಹೋಗುದು ಒಮ್ಮೆ ಕಟ್ಟಿದ ಕೋಲಿ ಕಟ್ಟಿ ಕಳಿಸುತ್ತಾರೆ ಒಂದಿನ ಡೋಲಿ ಹೌದು ಯಮಕ ಮಾಡಿದರ ಯಮರಾಜ ಬಂದು ನಿಮ್ಮನ್ನ ವಾದ ವಹಿತ ಮ್ಯಾಲಿ ಮ್ಯಾಲಿ ಇದು ಸಾಂಗ್ಲಿ ಜಿಲ್ಲಾ ಜತ ತಾಲೂಕು ಸೊನಾಳ್ ಹನುಮಂತ ಗೌಡನ ಸಾಲಿ ಮಾತು ಯುವಕ ತರ ಪ್ರಾಶಿನ ಮಾತೇಳಿ ಪ್ರಾಸ ಸುಮ್ ಬಿಟ್ಟು ಎಲ್ಲೇ ನನ್ ರೀ ಅವನು ಮಗಲಿ ಬರ್ರಿ ನನಗೆ ಆ ಅವನಿಗೆ ಗುರುತಾಗೆ ನಿಮ್ ನಿಮ್ ನೀವು ಎಲ್ಲ ಲಕ್ಷ್ಯ ಇರ್ಬೇಕಿದ್ವು ಇವ ಇನ್ನು ಬಿಡುವುದಿಲ್ಲ ಇವ ಏನು ನಮ್ಮನ್ನ ಹಳ ಹರಿದಾಗ ಕಳಿಸ್ತಾನ ಅಂತ ಹೇಳಿ ಒಬ್ಬರು ಇಲ್ಲ ನೋಡಿ ಸುಳು ಹೋದ್ರು ಹೋದ್ರವ್ರು ಎಲ್ಲರೂ ಎಲ್ಲರನು ಈ ಸತ್ತು ಹೋಗಿ ನೋಡ್ರಿ ಗಾಡ್ಯಾಗ ಮೀಟಿಂಗ್ ತೋತಿರ್ತಾರೆ ಅವ್ರು ಹೆಂಗ್ ಮಾಡೋದು ಈ ನಿಮಗ್ ಏನ್ ಮಾತಾಡೋಣ ಬರಿ ಮೀಟಿಂಗ್ಗೆ ಎಂಬುದ್ಕ ನೀರಿ ಕುಂಡರು ತಾಟಾಗಿ ಅವನ ಕೆಲಸ ಬಗ್ಗೆ ಅರ್ದು ಯಾವ್ ಜಗ್ಗದ್ರು ಹೇಳಲ್ಲ ಅವ ಇರಲಿ ಜಗತ್ತದೊಳಗೆ ಕರು ಅನ್ನೋದು ಬಹಳ ಶ್ರೇಷ್ಠ ಅದ ಹೌದು ನೀ ತಿಳ್ಕೊಂಡಿದಿ ಕರು ಅನ್ನೋದು ಅದು ಸುಮಾರು ಅದತ್ತು ನೀ ತಿಳ್ಕೊಂಡಿದಿ ಹೇಳಿದೆ ಧರ್ಮ ಕೃಷ್ಣ ಪರಮಾತ್ಮ ಧರ್ಮದಿಂದ ಅಂತ ನೀ ಹೇಳಿದಿ ಸಭಾದೊಳಗೆ ಹೌದು ಬಿಡುತ್ತಿರ ಕರೆ ಸಭಾದವರು ನೆನಪು ಬಿಡುದಿಲ್ಲ ಇಲ್ಲಿ ಎಲ್ಲ ಶಾಣಿ ಮಂದಿದಾರೆ ಹೌದು ನೀ ಧರ್ಮದಿಂದ ನಡೆದಿನಿ ಅಂತ ಹೇಳ್ತಿದ್ದಿ ಕೌರವ್ರಿಗೆ ಮತ್ತು ಪಾಂಡವ್ರಿಗೆ ವಿದ್ಯುತ್ತ ಹೌದು ಕೌರವ್ರಿಗೆ ಮತ್ತು ಪಾಂಡವ್ರಿಗೆ ಬಿದ್ದಿದ್ದಂತ ಸಮಯದೊಳಗೆ ಕರ್ಣನ ರಥನ ರಥ ಸಿಗಬಿತ್ತ ಅವಾಗ ಕರ್ಣ ಏನು ಮಾಡ್ದ ಏನ್ ಮಾಡಿದ ತನ್ನ ಬಿಲ್ಲು ಬತ್ತಳಿಕೆಗಳನ್ನ ತಲೆಗಿಟ್ಟು ಮುಂಡಿ ಹಚ್ಚಿ ರಥ ಕೆತ್ತುತ್ತಿದ್ದ ಹೌದು ಕೆತ್ತದ ತೆಗೆದ ಮುಂಡಿ ಹಚ್ಚಿ ರಥ ತೆಗಿಲಕತ್ತ ಅವಾಗೆ ಹೇಳ್ದ ಕೃಷ್ಣ ಇದೇ ಸರಿ ಅನ್ಸಮ ಒಡಿ ಕೆಲಸ ಆಗ್ತದಂದ ಅದು ಅವ ಮೇಲೆ ಇರ್ತಕ್ಕಂತ ಬಿಲ್ ಬತ್ತಳಿಕೆಗಳನ್ನ ತಳಗಿಟ್ಟು ಮುಂಡಿ ಹಚ್ಚಿ ರಥ ಕೆತ್ತಲಕ್ಕ ನ ಮುಂದೋಡೆ ಹಿಂದೆ ಮಾರಿಗೆ ನಿಂತು ನೀವು ಅದು ನಿಮ್ಮಲ್ಲಿ ಧರ್ಮ ಐತೇನ್ರಿ ಏನ್ರಿ ನೀವೆಲ್ಲ ಕೂತೋ ಹೇಳ್ಬೇಕು ಹೌದು ಇದು ಧರ್ಮ ಇದು ಇದು ಧರ್ಮ ರೀ ಧರ್ಮ ಮಾತ್ರ ಒಂದು ಮಾತು ಹೇಳದೆ ನನಗ ಪರಸು ಮಾಸ್ತಾರ ಮಕ್ಕಳ ಕೃಷ್ಣ ಬಂದಾನ ಕೃಷ್ಣ ಆ ಇವ ಕೃಷ್ಣ ನೀ ರುಕ್ಮಿಣಿ ಇದ್ದಂಗದಿ ಕೃಷ್ಣ ಇದ್ದಂಗದಿ ಹೇಳಿದ ಕೇಳ್ತೀನಿ ನಾನು ಕೂ ಸತ್ಯ ಶಕ್ತಿ ಪೂಜಕ ಕೂತಿದ ಸತ್ಯಭಾಮ ಶಕ್ತಿ ಪೂಜಕ್ಕ ಸತ್ಯಭಾಮ ಶಕ್ತಿ ಪೂಜಕ ಕೂತಂತ ಸಮಯದೊಳಗ ಹೌದು ಅಲ್ಲಿ ಗಣಮಕ್ಕಳಿಗೆ ಯಾರಿಗೆ ಒಳಗೆ ಬರ್ಲಾಕ ಅಲಾವ ಪ್ರವೇಶಿಸಿದ ಇದ್ದಿದ್ದಿಲ್ಲ ಹೌದು ಅವಾಗ ಇದೇ ನೀ ಕೃಷ್ಣ ಇವ ಕೃಷ್ಣ ಕೃಷ್ಣ ಕೊರವಂಜಿ ವೇಷ ತೊಟ್ಟು ಸೀರಿ ಉಟ್ಟು ಮಾಯದ ಕಂದನ ಬಗಲಾಗಿ ಹಿಡ್ಕೊಂಡ ಹೌದು ನಾ ಶಕ್ತಿ ಪೂಜಾ ಕುತಕರ ಒಳಗೆ ಬಂದಿದೆ ಹುಚ್ಚಿ ನಿನಗೆ ಹಗುರು ನಾಚಕಿರಿ ಯಾವ್ದಿಲ್ಲ ಹೌದು ಸೀರಿ ಉಟ್ಟ ನಾನಿಲ್ಲ ಇವ ಇವ ಗಣಸ್ ಕೃಷ್ಣ ನಿನ್ನಲ್ಲಿ ಹಂತ ಕೆಪಾಸಿಟಿ ಇತ್ತಂದ್ರ ನೀನು ನಿಜ ರೂಪದಿಂದ ಬರಬೇಕಾಗಿತ್ತು ಆ ಬರುತ್ರ ನಿನ್ನ ಬಲಿ ಹುಚ್ಚ ಸೀರಿ ಉಟ್ಟು ನನ್ನ ಬಲಿ ನೀ ಬಂದಿದೀ ಇಲ್ಲಿ ಹೇಳುದು ಸಭಾದೊಳಗೆ ಹೌದು ಹೌದು ಅಲ್ಲಿ ಆ ಕೃಷ್ಣ ಸೀರೆ ಹುಟ್ಟು ಅಲ್ಲಿ ಆ ಕೃಷ್ಣ ಸೀರೆ ಉಟ್ಟು ಸತ್ಯಭಾಮನ ಮನೆಗೆ ಹೋಗ್ಯಾನ ಹೌದು ಇವತ್ತ ಈ ಬ್ರಹ್ಮಕಿ ಮೇಲೆ ಈ ಆಳ್ಗಿ ಕೃಷ್ಣಗೆ ಜೀರಿ ಉಡ್ಸಾರ ಇದು ಉತ್ನಾಳ್ ಪರಸುವನೆಲ್ಲ ತಿಳ್ಕೊಪ್ಪ ಉತ್ನಾಳ್ ಪರಸುವುದ ಹುಚ್ಚಿ ಸೀರೆ ಕಡಿ ದಿಂಡಾಕಿರಿ ಪಡಿಕೇರಿ ಉಡ್ಸದೆ ದೇಂಡಾಕಿರ ಪಡಿಕೆ ಇವ ಮಾತಾಡೋ ಮಾತು ಮಾತ ಗುರುತನ ಗುರುತೇನ ಪಿಂಟು ಮಾಸ್ತಾರ ಮಾತಾಡೋ ಮಾತಾ ಏನಾಗ್ತದೆ ಒಂದಿಬ್ರು ಬಸ್ನ ಕೂತು ಹೊಂಟಿದ್ರೆ ಮಾತಾಡ್ಕೋತ ಕೂತಾರೆ ಹಾ ಹಾ ಒಬ್ಬ ಇವತ್ತ ಹೆಚ್ಚಿದ್ದ ಹಣಿ ಮೇಲೆ ಇಲ್ಲ ಹಂಗಾಲಾಗ ಮೇಲೆ ಇವತ್ತಾರ ಇವತ್ತ ಹೆಣಿ ಮೇಲೆ ಹೆಚ್ಚಲ್ಲ ಹ ಒಬ್ಬ ಜುಟ್ಲಾ ಬಿಟ್ಟಿದ್ದ ನೆತ್ತಾಗ ಇಲ್ಲ ಡುಬದಾಗ ಏ ತಮ್ಮ ಜುಟ್ಲ ಏರಿಕಾಯ್ತಾರ ನೆತ್ತಗಿ ಇಲ್ಲ ನೆತ್ತಾಗ ಜುಟ್ಲಾ ಬಿಟ್ಟಿದ್ದ ಹ ಇಬ್ಬರು ಕೂಡ ಬಸ್ ಏನಕ್ ಹೊಂಟಿದ್ರ ಮಾತಾಡಕೋತ್ ಅವ ಹವಾ ಜುಟ್ಲಾ ಬಿಟ್ಟು ಕೇಳ್ದು ಇವತ್ತಿ ಹಚ್ಚದವ ಏನತ್ತ ನಿಮ್ದು ಯಾವ ರೀತಿ ಕೇಳ್ದವ ಹ ನಿಮ್ದು ಯಾವ ರಿಯ ಅಂದ ಅವ ಜುಟ್ಲಾ ಬಿಟ್ಟ ಇವ್ ಹಣಿ ಮೇಲೆ ಇವತ್ತಿ ನೋಡಿ ಯಾಂದ ಏನಂದ್ರಿ ನಮ್ದು ಇವತ್ತಿ ಪೂರಿ ಅಂದವ್ ಇವತ್ ಪೂರ ಇವ ಇವತ್ತ ಒಂದ ಈ ಮಗ ನನ್ನ ಹಣಿ ಮೇಲೆ ಇವತ್ತಿ ನೋಡಿ ಹಂದ ಇವ ಯಾವಾಗ ಇವನಿಗೆ ಯಾವಾಗ ನಾವು ಉತ್ತರ ಕೂಡ್ಲತ್ತ ಕೂತವ ಹಂಗೆ ಬಸ್ ಹೊಂಟಿತ್ತೀ ಇಲ್ಲ ಮನಕೊಂಡಿತ್ತು ಹೇಳಿ ಹೇಳಿ ಬಸ್ ಹಾಗೆ ಬಸ್ ಹೊಂಟಿತ್ತು ಹೌದು ಊರು ಸನೆಯಕ್ ಬರ್ತಿತ್ತ ಹ ಊರು ಶನ್ಯಾಕ್ ಬರದ್ರೊಳಗ ಇವ ಅವನಿಗೆ ಕೇಳದ್ರಿ ಏನತ್ತ ನಿಮ್ದು ಯಾವ್ರಿ ಅಂದ ಹಾ ಹಾ ಇವನಿಗೆ ಮೊದ್ಲೇ ಇವತ್ತು ವರ್ಷ ನಾವು ಭಯಂಕರ ಸಿಟ್ಟಿತ್ತು ಹೌದು ಎತ್ತಿ ಬಲಗೈ ಬಂದು ಮಾಡಿ ತಲೆ ಮೇಲೆ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ ನಮ್ಮದು ಜುಟ್ಲಾಪುರ ಜುಟ್ಲಾಪುರಿ ಅಲ್ಲಿ ಬರೀಪಾ ಇಲ್ಲಿ ಇವತ್ತಿ ಪುರ ಮಗಲೇನಲ್ರಿಪ ಜುಟ್ಲಾಪುರ ಹೆಂಗ ನೋಡಿ ನೋಡಿದು ಯಾವಾಗಲೂ ಪಿಂಟು ಮಾಡ್ತಾರ ಅದ್ರ ಅಲ್ಲೇ ಇರ್ತದ ದೈವದವ್ರು ವಿಷಯ ಇಟ್ಟಾರ ಹೌದು ಒಂದು ಮಗನಿಗೆ ಹೆಚ್ಚ ಒಂದು ಮಗನಿಗೆ ಕಡಿಮೆ ಮಾಡ್ಲಕ್ ಹೌದು ಅದರ ಎಡಾಬಲ ವಿಷಯ ಇತ್ತಂದ್ರೆ ವಿಷಯ ಇಡ್ತಾರ ಇರ್ಲಿಕ್ಕಾದ್ರೆ ವಿಷಯ ಇಡ್ಲಾಕ್ ಸಾಧ್ಯನೇ ಇಲ್ಲ ಜೋಡಿ ಇರ್ತಾವ ಇದರಂತೆ ಹೆಂಗ ಜುಟ್ಲಾಪುರ್ ಮಗಲಿ ಇವತ್ತಿ ಪೂರ್ವ ಅದು ನೋಡ ಇದರಂತೆ ನಿನ್ನ ಕರ್ಮ ಧರ್ಮ ಎರಡು ಜೋಡಿನೇ ಇರ್ತಾವ ವಿಷಯ ಬೆಳಸುದ್ರಾಗ ಕ್ಷಣದಿಷ್ಟೇ ಇದಕ್ಕೆ ಇದಕ್ಕ ಇದು ಇದು ಬೆಳ್ಸೋದ್ರಾಗ ಶಾಣೆತನ ಮಾಡ್ಬೇಕಾಗ್ಯದ ಹೌದು ಹೌದು ಜಗತ್ತದೊಳಗೆ ಕರ್ಮ ಅನ್ನೋದು ಶ್ರೇಷ್ಠ ಅದ ಹೌದು ಹೌದು ಧರ್ಮ ಅನ್ನೋದು ಕೆಲವೊಂದು ತೌಲಿ ನಾಶ ಆಗಿ ಹೋಗ್ಯದ ಧರ್ಮ ಕೆಲವೊಂದು ತೌಲಿ ನಾಶ ಆಗಿ ಹೋಗ್ಯದ ಹೌದು ಹೌದಾರೆ ಕರ್ಮ ನಾಶ ಆಗಿಲ್ಲ ಆಗಿದೆ ಆಗಿಲ್ಲ ನಾವು ಮಾಡ್ತಕ್ಕಂಥ ಕರ್ಮ ನಾಶ ಆಗಿಲ್ಲ ನಿಮ್ಗೆ ಎಲ್ಲರಿಗೂ ತಿಳಿಬೇಕು ನಾವು ಮಾಡೋ ಕರ್ಮ ಏನು ನಾವು ಮಾಡೋ ಕರ್ಮ ಏನಾದ್ರೂ ದಿನನಿತ್ಯ ಕಾಯ್ಕಾ ಮಾಡ್ತೀವಲ್ಲ ಅದೇ ನಾವು ಮಾಡ್ತಕ್ಕರ್ಮ ಕರ್ಮ ಕರ್ಮ ಈಗ ಕೇಳ್ತೀನ ಬಹಳ ಭಕ್ತಿವಂತ ರಾವಣ ರಾವಣ ತುಸುಜರ ಭಕ್ತಿವಂತ ಅವನಂತ ಭಕ್ತಿವಾನನೇ ಅವನಂತ ಬಲಸೆ ಯಾರು ಇಲ್ಲ ಹೌದು ರಾವಣ ಆಟ್ಟ ಭಕ್ತಿವಂತಿದ್ದ ಅಂತ ಭಕ್ತಿವಂತಿದ್ದಂತ ರಾವಣ ಆರು ಕೋಟಿ ಅವಶ್ಯ ಪಡೆದಿದ್ದ ಹೌದು ಆರು ಕೋಟಿ ಅವಶ್ಯ ಪಡೆದ ಶ್ರೀರಾಮಚಂದ್ರನ ಮಡದಾಗಿರ್ತಕ್ಕಂತ ಶೀತನ ಮೇಲೆ ಮನಸ್ಸು ಮಾಡದಿ ಸೀತಾನ ಮೇಲೆ ಮನಸ್ಸು ಮಾಡಿ ನಿನ್ನ ಅಶೋಕವನ್ನೆಲ್ಲ ಸುಡಕೊಂಡು ಸಾಕ್ತಿಲ್ವ ಇದು ಇದು ಧರ್ಮ ಏನ್ರಿ ಧರ್ಮಂತ್ರ ಅವರು ಹ ಧರ್ಮಾಭ್ಯಾಸವ್ರು ಇವ ಇವ ಧರ್ಮ ಧರ್ಮಾಭ್ಯಾಸ ನಮ್ಗೆ ಸುಡಿ ಬಂದಿವ ತಮ್ಮ ಹಂಗ ಇಲ್ಲ ವಿಷಯ ತಿಳ್ಕೊಂಡು ಮಾತಾಡೋದ ನಿನಗ ಏನ್ ಅನ್ಸೋದ ನಾ ಮಾತಾಡ್ಲಾಕತ್ತೀನಂದ್ರ ನನ್ನಂಗ ಮಾತಾಡೋರೆ ಯಾರು ಇಲ್ಲ ಅಂಶದ ಮುಕ್ತ ಮಠ ನಿನ್ನ ತಿಳಿದ್ರೆ ನೀ ನೀ ತಿಳ್ಕೊಂಡಂಗ ಯಾವ್ದು ಇಲ್ಲ ನಡೀ ಇದು ನಿನ್ನ ತಿಳಗಿರ್ಬೇಕು ಮೊದಲ ನೀ ತಿಳ್ಕೊಂಡಂಗ ಯಾವ್ದು ಇಲ್ಲ ನಡಿಲಾಕ ಸಾಧ್ಯ ಇಲ್ಲ ನಿಮ್ಗೆಲ್ಲಾ ಗುರುತಿನ ವಿಷಯ ಒಂದು ಹಾಲು ಮತ್ತೊಂದು ವಿಷಯ ಹೇಳ್ತೀನಿ ಕೇಟ ಪುಣ್ಯಾತ್ಮರಿ ಹೌದು ನಿಮ್ಗೆ ಎಲ್ಲರಿಗೂ ಮಾತು ಇದರಾಗಿ ಹಂಗೆ ನಾವು ನಾವು ಏದಕ್ಕೆ ಬಂದಿದ್ದೀವಿ ಅಂತ ಕರ್ಮದಿದು ಈ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆಲ್ಲರಿಗೆ ತಿಳುವಳಿಕೆ ಬರಂಗ ಮಾತು ಹೇಳುದ ನಿಮ್ಗೆಲ್ಲರಿಗೇನು ಹೇಳುದ ಪ್ರಪಂಚ ಜೀವನದೊಳಗೆ ಹೌದು ಶ್ರೀಮಂತಿಕೆ ಬಂದೈತಿ ನಾನೇ ಇವರಿ ಶ್ರೀಮಂತ ಶ್ರೀಮಂತಿಗೆ ಬಂದೈತಿ ಅಂತ ನೀವು ಯಾರು ತಿಳ್ಕೊಬೇಡ್ರಿ ಪುಣ್ಯಾತ್ಮರಿ ಇದೊಂದು ಮಾತು ತಮಗೆಲ್ಲರಿಗೆ ನೆನಪಿರ್ಬೇಕು ಮನಸ್ಸಿಗೆ ಮನಸ್ಸಿಗೆ ಯಾಕೆ ಶ್ರೀಮಂತಿಕೆ ಬಂದದತ್ತ ನೀವ್ ಯಾರು ತಿಳ್ಕೊಬೇಡ ಪರಮಾತ್ಮ ಶ್ರೀಮಂತಿಗೆ ಕೊಟ್ಟ ಕೊಟ್ಟ ಶ್ರೀಮಂತಕ್ಕೆ ಪರಮಾತ್ಮ ಶ್ರೀಮಂತಕ್ಕೆ ಎದಕ್ ಕೊಟ್ಟನ ಒಂದು ದಿನ ಹೌದು ಕಸಗೊಳ್ತಾ ನೆದಕ ಮಾತು ಕೊಡ್ಲಾಕ ಮತ್ತ ಒಂದು ದಿವಸ ಕೊಡ್ಲಾಕ ಮನುಷ್ಯ ಹುಟ್ಟುತ್ತ ಮುಂದಿನ ದಿನ ಹುಟ್ಲಾಕ ಮತ್ತೊಮ್ಮೆ ಹುಟ್ಟು ಬರ್ಲಾಕ ಹೌದು ಪರಮಾತ್ಮ ಎಂತಾದೇವ ಒಂದು ಶ್ರೀಮಂತಿಕೆ ಯಾರಿಗೆ ಯಾರಿಗಿ ರೀಪಾ ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟ್ಟಗಿರಿ ಡಂಕನಾಡ ದೈಗೊಂಡ ಶ್ರೀಮಂತಿ ಕೊಟ್ಟಿದ್ದ ಬೀರ್ ದೇವರ ದೈಗೊಂಡ ಭಗವಂತ ಬೀರ್ ದೇವರು ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ ಎಂತರೀಪ ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೋದಲ್ಲ ಡೌಣಿ ಕಟ್ಟಿದ್ದ ಬಂಗಾರ ಮಂಚ ಬೆಳ್ಳಿ ಹಿಡಿಯಾಕ ಅಳ್ಳಿನ ಹಾಸಿಗೆ ಹೂವಿನ ಹೊಚ್ಕಿ ಕೈ ಕಲೋತ್ತಲು ಕೈಕ ಮಂದಿ ಚೌರಾ ಬೀಸಲು ಸಾವಿರ ಬಂಗಾರ ಮಂಚದ ಮೇಲೆ ಡಂಕನ ಕಣ್ಣು ಮುಚ್ಚಿ ಕಣ್ಣು ತೆರತ್ತದೆ ಇಂತಹ ಶ್ರೀಮಂತಿಗೆ ಗುರು ಬೀರದೇವರು ಕೊಟ್ಟಿದ್ದ ಹೌದು ಅವಾಗ ತಳನಾಡು ಪರಿಶಿ ಜನ ಮೇಲ್ನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕ್ವಾಣೂರು ಮಠ ಕುಂಟಿತ್ತ ಬೆಂಕನಾ ಬಹಳ ಗೌಡ ಬಹಳ ಅದನ್ನು ದಯಾ ಸಾಗರ ಅವನು ಹೊಲದಾಗ ಕೂತು ನಾವು ಊಟ ಮಾಡೋಣ ತಿಳ್ಕೊಂಡ ಹಾಲು ಮೊತ್ತದ ಪರಿಶಿ ಜನರು ಗಾಡಿ ಕೊಳ್ಳ ಹರಿದ ಹೌದು ದೈಗೊಂಡು ಗೌಡನ್ ಹೊಲದಾಗ ಎತ್ತಿಗೆ ನೀರು ಕುಡಿಸಿ ಸೇತೋದ ದಂಡಿಗೆ ಕಟ್ಟಿ ಆ ಗೌಡನ ಹೊಲದಾಗ ಇರ್ತಕ್ಕಂಥ ಜೋಳ ಎತ್ತಿಗೆ ಹಾಕಿದ್ರು ಎತ್ತಿಗೆ ಜೋಳ ಹಾಕಿ ಕೈಕಾಲ ಮುಖ ತಕೊಂಡ ಸಾಲ ಪತ್ತೆ ಸರಿದ ಊಟಕ್ಕೆ ಕೂತ್ರು ಹವಾಗ ಕೈಯಾಗಿರ್ತಕ್ಕಂಥ ಹುಡುಗರ್ಗತ್ತಾರ ಏನತ್ರೀ ದೈಗೊಂಡ್ ಹೊಲದಾಗ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಾಡಸ್ಗಳ ಕರಗಡದವ ಅದಾವ್ ನೀವ್ ಹೋಗಿ ತಗೊಂಡ್ ಬರ್ರಿ ಅಂದ್ರು ರೊಟ್ಟಿ ಜೋಡಿ ಊಟ ಮಾಡೋಣ ರೊಟ್ಟಿ ಜೋಡಿ ಊಟ ಮಾಡೋಣ ಅಂದ್ರು ಅವಾಗ ಸಣ್ಣ ಹುಡುಗರು ಕೈಕಾಯಿ ಓಡ್ ಹೋಗಿ ಯಾರ ಸೌಂತಿಕಾಯಿ ಹಾಡಿದ್ರ ಯಾರ ಕೆತ್ತಿದ್ರು ಯಾರ ಉಳ್ಳುಗಡ್ಡಿ ಕೆತ್ತಿದ್ರು ಯಾರ ಬದನಿಕಾಯಿ ಕಾಯಿ ಹರಕೊಡತ ಯಾರು ಪೆನ್ ಮೆಂತಿ ಪಿತ್ತ ಅಂದ್ರು ಸಾಲ ಬಂತಿ ಊಟಕ್ಕ ಕೊತ್ರು ಊಟ ಮಾಡಕ್ಕೆ ಕೊತ್ತು ಆಳ ಮಗ ಬಂದು ನೋಡ್ದ ಆಳ ಮಗ ಬಂದು ನೋಡಿ ಅವಸರ ಮಾಡಿ ಮನೆಗೆ ಹೋಗಿ ಗೌಡ್ರಿ ಹೇಳ್ತಾನೆ ಓ ಗೌಡ್ರ ಓ ಗೌಡ್ರ ನಿಮ್ ಹೊತ್ತ ಯಾರದಾರು ಯಾನ ಕುರ್ತಿಲ್ಲ ಸಾಲು ಪಂಚ ಸರದ ಕೂತು ಊಟ ಮಾಡ್ಲತ್ತ ಎತ್ತಿಗೆಲ್ಲ ಜ್ವಾಳ ಕಿತ್ತಿ ಹೋಗದಾರ ನಿಮ್ ಹಲ್ಲನ ಬದ್ನಿಕ ಎಲ್ಲಾ ಹರಿದ ತಿರ್ಲಾಕೂಡ ಆಳ ಮಗ ಹೇಳದ ಅವಾಗ ತಾನ ನೀನಂದ್ರಿ ಏಳು ಎಣ್ಣೆ ಏರಿ ಬಾರಿನ ಬಂದಕ್ಕೆ ಬಗಲಿಗೆ ಹಾಕೊಂಡು ಅವಸರ್ ಮಾಡಿ ಮನೆ ಹೊಲಕ್ಕೆ ಬಂದು ನೋಡ್ತಾನ ಸಾಲು ಪಂಚ ಸರದ ಊಟ ಕೂತಿತ್ತಾರ ದೈಗುಂಡ ಗೌಡ ಏನಂದ್ರಿ ಏ ಮಳ ಸುಳಿ ಮಕ್ಕಳ್ರಿ ಅಂದ್ ಹಾ ಏ ಮಳ ಸುಳಿ ಮಕ್ಕಳ್ರೆ ಹೊಲ್ ನಾ ಇರ್ಲಕ್ಕಾಗಿ ನನ್ನ ಕೇಳಾರ್ದ ನನ್ನ ಹೊಲ ಹೆಂಗ ನೀವು ಬಂದಿರಿ ಅಂದ ಹೌದು ಯಾರಿಗೆ ನನ್ನ ಕೇಳಾರ್ದು ನಮ್ಗೆ ಹೊಲ್ದಾಗ ನೀವ್ ಹೆಂಗ ಬಂದಿರಿ ಅಂದಾಗ ಪರ್ಶಿ ಯಪ್ಪ ನಾವ್ ಹಾಲು ಮತ್ತದ ಹೌದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣರ್ ಮಠಕ್ಕೆ ಕೊಂಟಿದೆವು ಹಬ್ಬಕ್ ನಿಮ್ಮ ಹೊಲ್ದಾಗ ನಾವ್ ಏನು ಬಾಳ ತಗೊಂಡು ಮನಿ ಕಟ್ಕೊಂಡು ಹೊಂಟಿಲ್ರಿ ಗೌಡ್ರ ಊಟ ಮಾಡಾಕ ಎರಡು ತುತ್ತ ಊಟ ಮಾಡಾಕ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಾಡಿಸೋಳಾಕ್ ತಿಂದೇವ ಅಂದ್ರು ಅವಾಗ ದೈಗೋಡ ಗೌಡ ತಾನ ಏನಂದ್ರಿಪ್ಪ ಗೌಡ ಹಾಲು ಮೊತ್ತದ ಗುರು ಕ್ವಾಣ ಕರೆಸಿದ್ರೆ ಹೋರಿಬೇಕಾರೆ ಬೆಳೆಸಿದ ಗರಿ ಹೋಗ್ರಿ ಹೌದ್ರಿ ಹಾಲು ನಾ ಇರ್ಲಕ್ಕಾಗಿ ನನ್ನ ಕೇಳಾರ್ದೆ ನನ್ನ ಹೊಲನ ಸೌತನಿಕ ಉಳ್ಳಾಗಡ್ಡಿ ಹೆಂಗ್ ಹರಿದ್ರಿ ಮಕ್ಕಳ ಅನ್ನವನೇ ಜಾಡಿಸಿ ಎಳಗಾಲಿ ಒದ್ದು ದೈಗೊಂಡು ಗೌಡ ಉಣು ಅಂತ ಅಗಲಿಗಿ ಉಣು ಅಗಲಿಗೆ ಒದ್ದು ದೈಗೊಂಡು ಗೌಡ ಅವಾಗ ಇದ್ರ ಅರಿವು ಯಾರಿಗಾಯ್ತು ಕಡೆ ಸುತ್ತ ಬಾಗಲಕೋಟೆ ಜಿಲ್ಲಾ ಜಮಕಟ್ಟೆ ತಾಲೂಕು ಕಾಣೂರು ಮಠದಾಗಿರ್ತಕ್ಕಂಥ ಬೀರ್ದವ್ರಿಗೆ ಅರಿವು ಆಯ್ತು ಗೌಡಾ ಕರೆ ಸಿದ್ಧ ಕಾನೂರು ಮಠದಾಗ ಅವಾಗ ಗುರು ಬೀರಾಣ ದೇವರ ಹೋನರ್ ಮಾಡಿದಾಗ ನಿತ್ತು ಚಂಗರಗಣ್ಣ ತಿರುವಿ ಗುಂಗುರ ಮೀಸಿ ತಿರುವಿ ಗದ್ದಿಗೆ ನಾನು ಕೂತು ಗದ್ದಿರಿಸಿ ಗುರು ಬೀರದೇವರು ಶ್ರಾಪ ಕೊಟ್ಟ ಹೌದು ಯಾವಾಗ ನನ್ನ ಭಕ್ತರಿಗೆ ಉಣ ಹಗಲಿಗೆ ದೈಗೊಂಡು ಗೌಡ ಒದ್ದಾನಂದ್ರೆ ಅವನಿಗೆ ಲಕ್ಷ್ಮಿ ಮನೆಯೊಳಗೆ ಹೋಗಲಿ ತಿಳ್ಕೊಂಡು ಶ್ರಾಪ ಕೊಟ್ಟ ಡರ್ಕನಾಡು ದೈಗೊಂಡು ಗೌಡರ ಮನೆಯೊಳಗೆ ಇದಿಮ ಲಕ್ಷ್ಮಿ ಹೊಕ್ಕಳು ಹೌದು ಕೊಟ್ಟಿದ್ದ ಆಯ್ತು ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಬಿತ್ತು ಆ ಒಂಟಿ ಕುದು್ರಿ ಪಾಗ ಆಕಳಿ ಗಂಡ ಎಮ್ಮೆಗೆ ಕಟ್ಟಿದ್ದ ಅವನು ಸಿಡದ್ ಬಿತ್ತು ಹಿಡಿದು ಬಿತ್ತು ಏಳು ಹೊತ್ತಿನ ಬರ್ತಾನ ಡಂಕ ನಾಡ ದೈಗೊಂಡ ಹುಡುಗು ಬತ್ತು ಮನೆಯಾಗ ಮಾಡಿದೆ ಮೇಲೆ ಏಳು ತಪ್ಪು ಸೇರಿ ಬರ್ತು ಕುಡ್ಡಿ ಅತ್ತ ಕುಂಟಕೋಣ ಗೌಡನ ಪಾಲಿಗುಳಿತು ನೋಡ್ರಿ ಶ್ರೀಮಂತ ಕಿ ಕುಡ್ಡಿ ಅತ್ತ ಕುಂಟಕೋಣ ತಗೊಂಡು ಡಂಕ ನಾಡ ದೈಗೊಂಡ ಗೌಡು ಮಾನೇ ಹೋದಾಗ ಮಾಗೆ ಮಾಡ್ತಿದ್ದಾ ತಳನಾಡು ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಳೆ ವರ್ಷ ಮಕ್ಕಳ ಜಡಿ ತೈಲ ಕೋಣೂರು ಮಠಕ್ಕೆ ಹೊಟ್ಟಿತ್ತು ಹಾ ಹಾ ಅವಾಗ ಅತನ ದೈಗೊಂಡ ಗೌಡ ಏನತ್ತ ಯಾವ ರೋ ಎಲ್ಲಿ ಹೊಂಟ್ರಿ ಸ್ವಲ್ಪ ತಂಬಾಕದ ಕುಡ್ರಿ ಅಂತ ಕೇಳ್ತಾರ ಸಿರಿಸ ಶ್ರೀಮಂತ ಕಿ ಗೌಡಂದು ನೋಡ್ರಿ ಮಾಸ್ತರ್ ಹೆಂಗ ಶ್ರೀಮಂತ ಸೊಕ್ಕ ಸಕ್ಕ ಅಟ್ಟೆ ಐಶ್ವರ ಶ್ರೀ ಸಂಪತರ ಸತ್ಯನ ಸಾಗಿ ಕಂಬಕಿವತ್ರ ದೇಗಣ್ ಗೌಡರ್ ಪರಿಸ್ಥಿತಿ ಹೌದು ಇದು ಯಾಕ ಮಾಡಿದ ಕರ್ಮ ಮಾಡಿದ ಕರ್ಮ ಮುಣಬೇಕಾಗಿದೆ ಮುಣಬೇಕಾಗಿದೆ ಹೌದು ಇಲ್ಲಿ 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 ಏನು ತಪ್ಪೆನವ ಹಾ ಹಾ ಇಲ್ಲಿ ಏನು ತಪ್ಪೆನವ ಧರ್ಮ ಹೌದು ಇಲ್ಲಿ ಏನು ಮಾಡಿದನ ಧರ್ಮ ತಪ್ಪನ ಕರ್ಮದಿಂದ ನಡೆದನ ಅಂದ್ರೆ ಧರ್ಮ ಇಲ್ಲಿ ತಪ್ಪದನವ ಹೌದು ಆರಾಮ ತಪ್ಪಿ ಉಣುವಂತ ಅಗಲಿಗೆ ತಯಗೊಂಡು ಜಾಸ್ತಿ ಜಾಸ್ತಿ ಧರ್ಮ ಇಲ್ಲಿ ಹೋದ್ರೆ ಹಿಂತ ಪಾಳೆ ಬರ್ತದ ಕರ್ಮದಿಂದ ನಡೆದ ನಡೆಯೋದಕ್ಕೆ ಇಲ್ಲ ನಾವು ಕರ್ಮದಿಂದ ಕೈಕ ಮಾಡೋದು ಇದು ಹೌದು ನೀ ತಪ್ಪು ಮಾಡಿ ಅದನ್ನ ಹೆಗಲ ನನ್ನ ಕೊಳ್ಳಿಗೆ ಕಟ್ಟೋದ್ರ ವಿಷಯ ಮಾತಾಡಿ ನೀವು ಹೌದು ಹೌದು ತಪ್ಪ ನಿಂದು ಕರೆ ಆದ್ರ ಬಾರ ನನ್ನ ಕೋಣಾಗ ಹಾಕ ಬಂದಿದ್ದೀನಿ ನೀನು ಹೌದು ನೀ ಕರೆಕ್ಟ್ ಆಗಿ ಧರ್ಮದಿಂದ ಬಂದಿರಪ್ಪ ನೀವೆಲ್ಲ ಊಟ ಮಾಡಿ ಆನಂದದಿಂದ ಹೋಗಿರತ್ತೇ ನೀ ಧರ್ಮದಿಂದ ಅಂದಿದೀಪಾ ಅಂತಂದ್ರೆ ಆ ಬಾರ್ ನನ್ನ ಕೊಣ್ಣಕ್ ಬರ್ತಿದ್ದಿಲ್ಲ ಹುಣವಾಗಲಿ ಹೇಳ್ತ ಧರ್ಮ ತಪ್ಪು ಮಾಡುದು ನೀನು ಅದು ಅದರ ಭಾರ ಹೊರದು ನಾನು ನಾನು ಆ ಸಾಮರ್ಥ್ಯ ನಿನ್ನ ಬಲಿ ಹೊರ ಸಾಮರ್ಥ್ಯ ಇಲ್ಲ ಇಲ್ಲ ಅದರ ಭಾರ ಎಲ್ಲ ನನ್ನ ಕೊಳ್ಳೆ ಹಾಕೋದ್ ಹೇಳದವ ಪಾಂಡವ್ರದ್ದು ಕೌರವ್ರದ್ದು ವಿಷಯ ಮಾತಾಡೋದು ಬಹಳ ಚಂದ ಹೇಳೋಣ ನೀ ಪಾಂಡವರು ಧರ್ಮದಿಂದ ನಡೆದಾರ ಅಂದ್ರಿ ಹೌದ್ ಹೌದು ಪಾಂಡವರು ಧರ್ಮದಿಂದ ನಡೆದಾರ ಪಾಂಡವರು ಸುಳ್ಳು ಹೇಳಿಲ್ಲ ಜಗತ್ತದಾಗ ಪಾಂಡವರ ಹೆಸರು ಉಳಿದ ನಿನ್ನ ಮಾತು ಕೇಳ್ತೀನಿ ನಾನು ಪಾಂಡವರು ಗುರು ಯಾರು ದ್ರೋಣಾಚಾರಿ ದ್ರೋಣಾಚಾರಿ ಹೌದು ಮತ್ತ ಯುದ್ಧ ಭೂಮಿ ಒಳಗ ಸ್ವತಃ ನಿಮಗೆ ವಿದ್ಯಾ ಕೊಟ್ಟಿರ್ತಕ್ಕಂಥ ಗುರುವಿನ ನೀವು ನಾಶ ಮಾಡ್ರಿ ನಿಮ್ಮಲ್ಲಿ ಧರ್ಮ ಐತೆ ಇದು ಧರ್ಮೇ ಕಕಾರ ಹೊಡೆದಾರ ಏನಿಲ್ಲ ಅವ್ರ ಗುರುವಿನ ಹೌದು ಸ್ವಲ್ಪ ಓದ್ಕೊಂಡ್ರಿ ಇಲ್ರಿ ಅನುಭವ ಇದು ಬದಲ ಹೊಡೆದಾರ್ ಇಲ್ಲ ಗುರುವಿನ ಮತ್ತೆ ನಿಮ್ಮಲ್ಲಿ ಎಲ್ಲಿ ಧರ್ಮ ಐತಪ್ಪ ಧರ್ಮ ಅಂತ ಹೇಳ್ತೀರಿ ಸುಮ್ಮ ಮಾತಾಡುದು ಬಾಯಿ ಐತಿ ಅಣ್ಣ ಹೆಂಗೆ ಮುಚ್ಚಿ ಒಯ್ದಂಗೆ ಮಾತಾಡುದು ಪರ ಸುಮ್ಮ ಇದನ್ನ ಹೇಳಕ್ಕೆ ಹೋಗಬೇಡ ವಿಷಯಕ್ಕೆ ಹತ್ತಿ ಮಾತುಗಳನ್ನ ಆಡೋದು ಕಲಿ ಈಗ ಯಾಕತ್ತು ಕೇಳಿದ್ರೆ ಇದು ನಾವು ನಿನಗಿಂತ ಹೆಚ್ಚು ಮಾತಾಡ್ತೀವಿ ಕರೆ ಸ್ವಲ್ಪ ಹೆಚ್ಚಿಗೆ ಹೋದರೆ ಇದು ಅಕ್ಷರ ತಿಳಿಯಂಗಿಲ್ಲ ಹೌದು ಹೌದು ಅದರ ಕಾಲಾಗ ಸಾವ್ಕಾಶ ತಿಳಿ ಮಾತಾಡ್ಬೇಕಾಗ್ಯದ ಇದು ಎಲ್ಲ ಇಂಥ ದೇವಸ್ಥಾನ ಆಗಬೇಕಾದ್ರೆ ಹಾಂ ಇದು ಎಲ್ಲ ಯಾರು ಮಾಡ್ಯಾರ ಇದನ್ನ ಯಾರಿಪ್ಪ ಇದನ್ನ ಕರ್ಮದಿಂದ ಹೈರಾಣಾಗಿ ದುಡ್ದಾರ ಅಂತ ಹೇಳಿ ದೇವಸ್ಥಾನ ಆಗ್ಯದ ಹಳದು ಹೊರ್ಲಿಕ್ಕೆ ಅಂದ್ರೆ ದೇವಸ್ಥಾನ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಹಾಂ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಬಹಳ ಮಾತಾಡ್ಲಾರ್ದೆನಿ ಹಾಂ ಒಂದು ಎರಡು ನುಡಿ ಚಲನ ಹಾಡಿ ಹಾಡಿ ನಮ್ಮ ಸರ್ಜೋಡಿ ಶೈಕಲಾವಿದರಿಗೆ ಪಾಳೆ ನಾವು ಒಂದು ಮಾತು ಹೇಳಿದೆ ಏನತ್ರಿ ಬಹಳ ಒಳ್ಳೆ ಕಲಾವಿದ ಅದನ ಚಲೋ ಕಲಾವಿದ ಅದನ ಮಾತ್ನ್ಯಾಗ ಚತುರ ಅದನತನ ಹಿಂಗೆ ಮಾತು ಹೇಳಿದ್ಕ ಅಂದವ ನಿನಗೆ ನಾ ಹಿಂಗೆ ವರ್ಣ ಮಾಡಂಗಿಲ್ಲ ನಿನ್ನ ಕುಬಿ ಇದ್ದಿದ್ದು ನೀ ಮಾಡ್ಕೋ ಅಂತ ಹೇಳಿ ಹಿಂಗೆ ಶಬ್ದಗಳನ್ನು ನೀ ಬಳಸಿದಿ ಅದು ತೂರ್ಕೊಳ್ಳೋ ಸಮಯ ಅಲ್ಲ ಹೌದು ಹೌದು ಅದು ಅಂತ ಸಭಾ ಹಂಗ ಹತ್ತಬೇಕು ಹಂಗ ನೀನು ತೂರ್ಕೊಳ್ದಲ್ಲ ನಿನ್ನ ಕೇವರ್ ಕೊಡೋಕೆ ಹಚ್ತೀನಿ ನಾ ಒಂದು ಕಟ್ತನಾಗ ಹೊರ ಬಿಡೋ ಅದಕ್ಕೆ ಇರ್ಲಿ ಭಾಳ ಮಾತಲ್ಲದೆ ನಿಮಗೆ ಐದು ನುಡಿ ಚಾಲು ಹಾಡಿ ಹಾಡಿ ಸಹ ಕಲಾವಿದ್ರಿ ಪಳೆ ಕೊಡು ಹೌದು ಆಗಲಿ ಆಗಲಿ बरं पाळ्यापास बरे धर्म दौर्या <laughs>